ಇಂಪಾರ್ಟೆಂಟ್, ಪ್ರತಿ ಕ್ವಶನ್ ಪೇಪರ್ ಇದ್ದೇ ಇರುತ್ತೆ. ಯಾವುದು? ದೃಷ್ಟಿ ದೋಷಗಳು. 2 marks, 100% guarantee. Myopia ಇದೆ, ಹೈಪರ್ಮೆಟ್ರೋಪಿಯಾ ಇದೆ, ಪ್ರೆಸ್ಬಯೋಪಿಯಾ ಇದೆ, ಟೇಬಲ್ ಮೂರು ಇದೆ. ಸಮೀಪ ದೃಷ್ಟಿ ದೋಷ, ದೂರದೃಷ್ಟಿ ದೋಷ ಮತ್ತೆ ಪ್ರಶ್ನೆಗೆ 4 ಅಥವಾ 5 ಅಂಕ ನಿಯಮಗಳಿದೆ. ಎಷ್ಟು ನಿಯಮ ಇದೆ ಒಟ್ಟು? ಬಣ್ಣ ನಿಯಮ, ಬಲಗೈ ಹೆಗ್ಗರಳು ನಿಯಮ, ಸಂಯೋಜನೆ ಎಡಗೈ ನಿಯಮ, ಸಂಯೋಜನ ಬಲಗೈ ನಿಯಮ. Okay, loss of reflection, loss of
ಕ್ಷೇತ್ರದ ಶಾಸಕರು ಆಗಿರುವ ದರ್ಶನ್ ಧ್ರುವನಾರಾಯಣ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಹಾಗೆ ಅವರೊಡನೆ ಮಾಜಿ ಶಾಸಕರು ಆಗಿರುವ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಆಗಮಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಸಭೆಗೆ ಆಗಮಿಸಿರುವಂತಕ್ಕಂಥ ಆಗಮಿಸಿದ್ದಾರೆ. ಅವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಂಜನಗೂಡು ತಾಲೂಕಿನ ಸಂಚಾಲಕರಾದಂತಹ ಶ್ರೀ ಶಂಕರಪುರ ಸುರೇಶಣ್ಣನವರನ್ನು ಈ ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ ಸ್ವಾತಂತ್ರ್ಯ, ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿಗೌರವತೆ ತಿಳಿಸಿಕೊಂಡಿದ್ದೇವೆ.
ನಂಜನಗೂಡು ತಾಲೂಕಿನಲ್ಲಿ ಪ್ರಸ್ತುತ ಸಾಲಿನ SSLC ಫಲಿತಾಂಶವನ್ನು ಸುಧಾರಣೆ ಮಾಡಲಿಕ್ಕೋಸ್ಕರ ನಾವು ವರ್ಷದ ಪ್ರಾರಂಭದಿಂದಲೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
ಶಾಲೆಗಳಿಗೆ ಭೇಟಿ ನೀಡಿ ಮಕ್ಕಳ ಜೊತೆ ಸಮಾಲೋಚನೆ ಮಾಡೋದು, ಪೋಷಕರ ಸಭೆ ಮಾಡೋದು, ಬೆಳಗಿನ ವಿಶೇಷ ತರಗತಿ ಹಾಗೂ ಸಂಜೆ ಹೊತ್ತು ನಡೆಸುವಂಥ ವಿಶೇಷ ತರಗತಿಯಲ್ಲಿ ಮಕ್ಕಳನ್ನ ಮನೆ ಮನೆ ಭೇಟಿ ಮಾಡೋದು, ಅವರ ಬಗ್ಗೆ ಚರ್ಚೆ ಮಾಡಿ ಅವರ ಸಾಧಕ ಬಾಧಕಗಳ ಬಗ್ಗೆ ಯಾವ ವಿಷಯ ಕಷ್ಟ ಆಗ್ತದೆ ಅದ್ರ ಬಗ್ಗೆ ನಾವು ನೇರವಾಗಿ ಚರ್ಚೆ ಮಾಡಿ ಹೀಗೆಲ್ಲ ಹಲವು ಹಂತಗಳಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೀವಿ. ಅದೇ ರೀತಿ ಇಡೀ ನಮ್ಮ ತಾಲೂಕಿನ ಎಲ್ಲ ವಿಷಯಗಳ ಶಿಕ್ಷಕರನ್ನ ವಿಷಯವಾರು ನಾವು ಕಾರ್ಯಾಗಾರ ಮಾಡಿ ಅವರು ಬೋಧನೆ ಮಾಡುವಂತಹ ಸಂದರ್ಭದಲ್ಲಿ ತಲೆದೋರುವಂತಹ ಕ್ಲಿಷ್ಟತೆಯನ್ನ ಪರಿಹರಿಸಿಕೊಂಡು ಮಕ್ಕಳಿಗೆ ವೈಜ್ಞಾನಿಕ ವಿಧಾನದಿಂದ ಬೋಧನೆ ಮಾಡಿ ಫಲಿತಾಂಶವನ್ನು ಸುಧಾರಣೆ ಮಾಡಲಿಕ್ಕೆ ಈಗಾಗಲೇ ಹಲವಾರು ಬಾರಿ ಸಭೆ ಮಾಡಿದ್ದೀವಿ.
ಮತ್ತು ಅವರಲ್ಲಿ ಮನವಿ ಮಾಡಿಕೊಳ್ತಾ, ಇವತ್ತಿನ ಕಾರ್ಯಾಗಾರ 5ನೇ ಕಾರ್ಯಾಗಾರ. ಈಗಾಗಲೇ 1,500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು DO ಅವರ ನಾಯಕತ್ವದಲ್ಲಿ ಮತ್ತು ದಲಿತ ಸಂಘರ್ಷ ಸಮಿತಿಯ ಸಹಯೋಗದಲ್ಲಿ B+ ವಿದ್ಯಾರ್ಥಿಗಳನ್ನ ತರಬೇತಿಯನ್ನು ಮುಗಿಸಿ ಈಗ C+ ವಿದ್ಯಾರ್ಥಿಗಳನ್ನ ಸಂಘಟನೆ ಮಾಡಿರ್ತಕ್ಕಂಥ ಎಲ್ಲ ಉಪಾಧ್ಯಾಯ ಮಿತ್ರರೇ, ನಾನು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಿಮಗೆ ಇದು ಬಹಳ ಒಂದು ಅವಕಾಶ, ಸುವರ್ಣ ಅವಕಾಶ. ಇಲ್ಲಿ ನೀವು ಈ ಘಟ್ಟವನ್ನು ಮೀರಿದ್ರೆ ನೀವು ಏನು ಬೇಕಾದರೂ ಆಗ್ಬೋದು. ಹಾಗಾಗಿ 10ನೇ ತರಗತಿ ಪರೀಕ್ಷೆ ಅಂದ ತಕ್ಷಣ ನೀವು ಭಯಪಡಬೇಕಾದ್ದೇನಿಲ್ಲ, ಯಾಕಂದರೆ ಇನ್ನೂ ಕಾಲಾವಕಾಶ ಇದೆ. ಹಾಗಾಗಿ ಇವತ್ತಿನಿಂದಲೂ ಕೂಡ ನಿಮಗೆ ಒಳ್ಳೆಯ ಉಪಾಧ್ಯಾಯರು ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ನೀವು ಈಗಲೂ ಕೂಡ ಶ್ರಮ ಪಟ್ಟರೆ C+ಇಂದ A+ಗೆ ಹೋಗೋಂಥ ವಿದ್ಯಾರ್ಥಿಗಳಲ್ಲಿದ್ದೀರಿ. ನೀವು ಏಕಾಗ್ರತೆಯಿಂದ ವಿದ್ಯಾಭ್ಯಾಸವನ್ನು ಮಾಡಿದ್ರೆ ನೀವು ಕೂಡ ಉತ್ತಮ ದರ್ಜೆಯಲ್ಲಿ ಪಾಸಾಗ್ಬೋದು. ಈ ನಂಜನಗೂಡು ತಾಲೂಕಿನಲ್ಲಿ ನಮಗೆ ಹೆಮ್ಮೆ ಅಂದರೆ ಆದರ್ಶ ವಿದ್ಯಾರ್ಥಿ, ಸರ್ಕಾರಿ ವಿದ್ಯಾರ್ಥಿ ಜಿಲ್ಲಾ ಮಟ್ಟದಲ್ಲಿ ಡಿಸ್ಟಿಂಕ್ಷನ್ ಬಂದಿದ್ದಾರೆ.
C+ ವಿದ್ಯಾರ್ಥಿಗಳು ಅಂತ ತಾವೆಲ್ಲರೂ ಕೂಡ ಇದನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಇವತ್ತಿನ C+ ವಿದ್ಯಾರ್ಥಿಗಳೇ ನಾಳೆಯ A+ ವಿದ್ಯಾರ್ಥಿಗಳಾಗೋದು. ಆದ್ದರಿಂದ ನಿಮಗೆ ಈ ಒಂದು ದಿವಸ ಇನ್ನೂ ಎಕ್ಸಾಮಿನೇಷನ್ಗೆ ಸಮಯ ಇದೆ. ತಾವು ಇವತ್ತು ಕೂಡ ಕೂತ್ಕೊಂಡು ಇವರೇನು ಕಾರ್ಯಾಗಾರದಲ್ಲಿ ತಮಗೆ ಬೋಧನೆಯನ್ನು ನೀಡ್ತಾರೆ, ಏನು ಸ್ಟಡಿ ಮೆಟೀರಿಯಲ್ಗಳನ್ನು ನೀಡ್ತಾರೆ, ಅದನ್ನು ತಾವೆಲ್ಲರೂ ಕೂಡ ಕೂತ್ಕೊಂಡು ಅಭ್ಯಾಸವನ್ನು ಮಾಡಿದಲ್ಲಿ ತಾವು ನಾಳೆ A+ ವಿದ್ಯಾರ್ಥಿಗಳಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ದರಿಂದ ಈ ಒಂದು ಕಾರ್ಯಾಗಾರದ ತಾವೆಲ್ಲರೂ ಕೂಡ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ನಾನು ಇನ್ನೊಂದು ಮಾತು ತಮ್ಗೆ ಹೇಳ್ತೇನೆ, ಎಲ್ಲರೂ ಕೂಡ ಕಷ್ಟಪಡ್ತೀರಾ, ಇಲ್ಲಿ ತನಕ ಕೂಡ ತಾವು ಕಷ್ಟಪಟ್ಟು ಬಂದಿದ್ದೀರಾ. ಇದು ಕೊನೆಯ ಹೆಜ್ಜೆ, ನಿಮ್ಮ 10th standard ಏನಿದೆ ಇದು ಕೊನೆಯ ಹೆಜ್ಜೆ. ನಮ್ಮ ಶಿವಲಿಂಗನವರು ಹೇಳಿದ್ರು, ಇದು ಮೊದಲನೇ ಟರ್ನಿಂಗ್ ಪಾಯಿಂಟ್ ಅಂತ ನಿಜ, ಇದು ಮೊದಲನೇ ಟರ್ನಿಂಗ್ ಪಾಯಿಂಟು. ಎರಡನೇ ಟರ್ನಿಂಗ್ ಪಾಯಿಂಟು ನಿಮಗೆ PUCಲಿ ಬರ್ತದೆ. ಆನಂತರ ಡಿಗ್ರಿಲಿ ನಿರಂತರವಾಗಿ ಪ್ರತಿ ವರ್ಷವೂ ಟರ್ನಿಂಗ್ ಪಾಯಿಂಟ್ಗಳು ಇದ್ದೇ ಇರ್ತದೆ. ಆದ್ದರಿಂದ ತಾವು ಹೆಚ್ಚು ಸ್ಟ್ರೆಸ್ಸನ್ನು ತಗೊಳಕ್ಕೆ ಹೋಗದೆ, ಹೆಚ್ಚು ಪ್ರೆಷರನ್ನು ತಗೊಳಕ್ಕೆ ಹೋಗದೆ, ಇದು ಬುನಾದಿ. ನಿಮಗೆ 10th standard ಏನಿದೆ ಇದು ಬುನಾದಿ, ಇದು ನಿಮ್ಮ ಬೇಸ್ಮೆಂಟ್ ಇದ್ದಂಗೆ. ಆದ್ದರಿಂದ ಈಗ ನಮ್ಮ ಶಿಕ್ಷಣ ಇಲಾಖೆ ಕೂಡ ನಮ್ಮ ಏನು ಈ ಹಿಂದೆ ಒಂದು ಸಿಸ್ಟಮ್ ಇತ್ತು SSLCಗೆ, ಆ ಸಿಸ್ಟಮ್ ಇವಾಗಿಲ್ಲ. ನಾನು ಕೂಡ CBSE ಓದೋನು. ಆ CBSE ಸಿಲೆಬಸ್ನೇ ಈಗ ಸ್ಟೇಟು ಕೂಡ ತೊಗೊಂಡಿರೋಂಥದ್ದು. ನಿಮಗೆ FA1, FA2, SA, summative assessment.